ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬೆಳಗ್ಗೆ ಮತ್ತು ರಾತ್ರಿ ನೀವು ಲಕ್ಷ್ಮೀ ಪೂಜೆ ಮಾಡಿರ್ತೀರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಕೊನೆಯದಾಗಿ ಎಲ್ಲರೂ ಪೂಜೆ ಮಾಡಿರ್ತೀರ, ನಿಮ್ಮ ಮನೆಯಲ್ಲಿ ಪೂಜೆ ಚೆನ್ನಾಗಾಗಿದೆ ಅಂತ ಅಂದ್ಕೊತೀನಿ. ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ, ಕೊನೆಗೆ ಈ ಹಾಡನ್ನು ಹಾಡಿ ಈ ಒಂದು ದಿನದ ಒಂದು ಕೊನೆಯ ಒಂದು ವರಮಹಾಲಕ್ಷ್ಮಿ ಹಬ್ಬದ ಒಂದು ಪೂಜೆಯ ಕೊನೆಯದಾಗಿ ಹಾಡುವಂಥ ಒಂದು ಹಾಡಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದನ್ನು ಕೊನೆಯದಾಗಿ ಹಾಡಿ, ಬೇಕಾದರೆ ನಿಮಗೆ ಗೊತ್ತಿಲ್ಲ ಅಂತಂದರೆ ಪರವಾಗಿಲ್ಲ ಫ್ರೆಂಡ್ಸ್, ಗೊತ್ತಾದಮೇಲೆ ಅಥವಾ ನಾಳೆ ನೀವು ತೆಗಿಬೇಕಾದ್ರೆ ಲಕ್ಷ್ಮೀನ ಅದನ್ನು ಕಳಸ ಎಲ್ಲ ತೆಗಿತಾ ಇರ್ತೀರಲ್ಲ, ಆವಾಗ ಬೇಕಾದರೆ ಇನ್ನೊಂದು ಸರಿ ನೈವೇದ್ಯ ಮಾಡಿ ಲಕ್ಷ್ಮಿಗೆ ಮಂಗಳಾರತಿ ಮಾಡಿ. ನೈವೇದ್ಯ ಅಂತಂದರೆ ಹಾಲು ಸಕ್ಕರೆ ಅಥವಾ ಪುಟಾಣಿ ಸಕ್ಕರೆ ಇಟ್ಟು ಮಂಗಳಾರತಿ ಮಾಡಿ, ಉದ್ದಿನ ಕಡ್ಡಿ ಬೆಳಗಿ ಮಂಗಳಾರತಿ ಮಾಡಿ ಕಳಸನ ನೀವು ತೆಗಿಬೋದು. ಆವಾಗ ಬೇಕಾದರೂ ಸಹ ಈ ಹಾಡನ್ನು ಹಾಡ್ಕೋಬೋದು ಫ್ರೆಂಡ್ಸ್, ಓಕೆನಾ? ಈಗ ಹಾಡನ್ನು ಹಾಡ್ತಾ ಇದ್ದೀನಿ ಫ್ರೆಂಡ್ಸ್. ವರವ ಕೊಡ ಅಂತೇಳಿ ತಾಯಿಗೆ ಬೇಡ್ಕೊಳ್ಳುವಂಥ ಒಂದು ಹಾಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಅರಿಶಿನ ಕುಂಕುಮ ಅರಳು ಮಲ್ಲಿಗೆ ದವನ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಅರಿಶಿನ ಕುಂಕುಮ ಅರಳು ಮಲ್ಲಿಗೆ ದವನ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಕಟ್ಟಿದ ಮಾಂಗಲ್ಯ ಕರಿಮಣಿ ಗಾಜಿನ ಬಳೆ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಕಟ್ಟಿದ ಮಾಂಗಲ್ಯ ಕರಿಮಣಿ ಗಾಜಿನ ಬಳೆ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಬೋಧನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೋಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಪಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೋಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಪಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡು ಮಕ್ಕಳು ಹುಟ್ಟಿ ಕುಲವ ಉದ್ಧಾರ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಮದುವೆ ಮುಂಜೆ ಪಚ್ಚೆ ತೋರಣ ಕಟ್ಟುವಂಥ ವರವ ಕೊಡ ತಾಯಿ ವರವ ಕೊಡ.
ಹೆಣ್ಣು ಮಕ್ಕಳು ಹುಟ್ಟಿ ಹೊನ್ನ ಸೆರಗೇಲೆ ಕಟ್ಟಿ ಕನ್ಯಾದಾನ ಮಾಡುವಂತ ವರವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳು ಹುಟ್ಟಿ ಹೊನ್ನ ಸೆರಗೇಲೆ ಕಟ್ಟಿ ಕನ್ಯಾದಾನ ಮಾಡುವಂತ ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಸ್ಥಿರವಾಗಿ ಇರುವಂತ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಇತ್ತು ಈ ಹಾಡು. ಇದರಲ್ಲೇ ಎಲ್ಲ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್, ನಾವು ದೇವ್ರಿಗೆ ಏನು ಬೇಡ್ಕೊತೀವಿ ಅದೇ ಇದೆ. ಈ ಹಾಡನ್ನು ಹಾಡಿ ಲಾಸ್ಟಿಗೆ ಕೊನೆಗೆಲ್ಲ ಪೂಜೆ ಆದಮೇಲೆ ತಾಯಿಗೆ ಬೇಡ್ಕೊಳ್ಳಿ, ಎಲ್ಲ ಒಂದು ಸಿದ್ಧಿ ಆಗಲಿ ನಿಮಗೆ. ಯೂಟ್ಯೂಬರ್ಸಲ್ಲಿ ಯೂಟ್ಯೂಬರ್ಸ್ಗಳಿಗೆ ಮತ್ತು ಎಲ್ಲ ಒಂದು ಜನರಿಗೆ, ಈ ದೇಶದ ಜನರಿಗೆ ಎಲ್ಲ ಯಾವುದೇ ರೋಗ ರುಜಿನಗಳು ಬರಲಾರ್ದಂತೆ ಕಾಪಾಡು ತಾಯಿ ಅಂತ ಬೇಡ್ಕೊಳ್ಳೋಣ. ಮತ್ತು ಮನೆಯವರಿಗಾಯಿತು ಅಥವಾ ನಿಮ್ಮ ಸಂಬಂಧಿಕರಿಗಾಯಿತು ಎಲ್ಲರಿಗೂ ಒಳ್ಳೆಯದಾಗಲಿ. ಯಾವುದೇ ರೀತಿಯಾದಂಥ ಒಂದು ನೆಗೆಟಿವ್ ಯೋಚನೆಗಳನ್ನು ಬಿಟ್ಟು ಒಳ್ಳೆಯ ಯೋಚನೆಗಳನ್ನು ಮಾಡೋಣ. ಈ ಒಂದು ತಾಯಿಗೆ ಈ ವರ್ಷದ ಒಂದು ಅಂದರೆ ಈ ತಿಂಗಳಲ್ಲಿ ನಾಲ್ಕು ವಾರದಲ್ಲಿ ಯಾವಾಗಾದರೂ ಮಾಡ್ಬೋದು. ಹೆಣ್ಮಕ್ಳಿಗೆ ಪ್ರಾಬ್ಲಮ್ಸ್ ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್, ಈ ವಾರ ಅಲ್ಲದೆ ಇನ್ನು ಎರಡು ವಾರ ಅಥವಾ ಮೂರು ವಾರ ಬರ್ಬೋದು ಅನಿಸುತ್ತೆ. ಈ ಒಂದು ಶ್ರಾವಣ ಮಾಸದಲ್ಲಿ ಈ ಒಂದು ಪೂಜೆ ಮಾಡಿ, ತಾಯಿ ಪೂಜೆ ಮಾಡಿ, ನಾನು ಇದೇ ವರ್ಷದಿಂದ ಸ್ಟಾರ್ಟ್ ಮಾಡಿರೋದು ಫ್ರೆಂಡ್ಸ್. ತುಂಬ ಖುಷಿಯಾಗಿದೆ. ಮನೇಲಿ ತುಂಬ ಎಲ್ಲ ಮಕ್ಕಳು ಸಹ, ನಮ್ಮ ಮನೆಯವರು ಸಹ ತುಂಬ ಖುಷಿಯಾಗಿ ಈ ಒಂದು ಹಬ್ಬನ, ಈ ಒಂದು ಪೂಜೆನ ಆಚರಣೆ ಮಾಡಿದ್ವಿ. ಎಲ್ರಿಗೂ ಖುಷಿ ಆಯಿತು. ಮುತ್ತೈದೆಗೆನ್ನೆಲ್ಲ ಕರೆದು ಎಲ್ಲ ಉಡಿ ತುಂಬಿದೆ, ಎಲ್ಲರೂ ಖುಷಿಪಟ್ಟು ತುಂಬ ಚೆನ್ನಾಗಾಗಿದೆ ಮಾ ದೇವಿದು ಅಲಂಕಾರ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಆಶೀರ್ವಾದ ಮಾಡಿದರು. ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿದರು. ನಿಮಗೂ ಸಹ ಆ ಒಂದು ದೇವಿ ಕೃಪೆ, ಆ ಒಂದು ದೇವಿ ಆಶೀರ್ವಾದ ನಿಮಗೆಲ್ಲ ಇರಲಿ, ಒಳ್ಳೇದಾಗಲಿ ಅಂತ ನಿಮ್ಮ ಫ್ಯಾಮ್ಲಿಗೆ, ನಿಮಗೆ ಎಲ್ಲರಿಗೂ ಒಂದು ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರದೇ ಇರಲಿ, ರೋಗ ರುಜಿನಗಳಿಂದ ದೂರ ಇರೋಣ ಅಂತ ಹೇಳ್ತಾ
ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ನೀವು ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೂ ಸ್ಫೂರ್ತಿ ನೀಡ್ದಂಗೆ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್ ಎಲ್ರಿಗೂ.